Maddur vade ಈಸಿಯಾಗಿ ಈ ಥರ ಮಾಡ್ಕೊಳ್ಳಿ, ತುಂಬ ಸಿಂಪಲ್, ಎಷ್ಟು ರುಚಿ ಗೊತ್ತಾ, ಫುಲ್ ಕ್ರಿಸ್ಪಿ ನೋಡಿ ಸೌಂಡ್ ನೋಡ್ತಾ ಇದ್ದೀರಲ್ಲ. ಇದಕ್ಕೋಸ್ಕರ ನಾನು ಒಂದು ಲೋಟ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಸೇಮ್ ಅದೇ ಲೋಟದಲ್ಲಿ ಗೋಧಿ ಹಿಟ್ಟು, ಗೋಧಿ ಹಾಕಿ ಹಿಟ್ಟು ಹಾಕಿದ್ರೂ ತುಂಬ ಚೆನ್ನಾಗೇ ಬರುತ್ತೆ. ಮಾಡಿ ರವೆ ಅರ್ಧ, ಉಪ್ಪಿಟ್ಟು ರವೆ ಹಾಕಿ, ಅದು ಅಲ್ಲಿಗೆ ಸಿಕ್ತಿದ್ರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಉದ್ದುದ್ದ ಕಚ್ಕೊಂಡಿರೋ ಈರುಳ್ಳಿ ಎಲ್ಲ ಒಂದೊಂದು ಲೇಯರ್ ಬರೋ ಥರ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕೊತ್ತಂಬರಿ, ಕರಿಬೇವು, ಶುಂಠಿ ಸಣ್ಣ ಕಚ್ಕೊಂಡು ಹಾಕಬೇಕು. ಎಷ್ಟು ಸಣ್ಣ ಆದರೆ ಹಚ್ಚಿ ಹಾಕಿ, ಕುಟ್ಟಿ ಹಾಕೋಕ್ಕಿಂತ ಸಣ್ಣಕ್ಕೆ ಹಚ್ಚಿ ಹಾಕಿದರೆ ಇನ್ನೂ ರುಚಿ ಸಿಗುತ್ತೆ. ಎಳ್ಳು ಒಂದು ಒಂದು ಸ್ಪೂನು, ನಾವು ಮಾಡೋದ್ರ ಮೇಲೆ, ನಾನು ಆ ಸಣ್ಣ ಲೋಟ ಹಾಕಿದ್ದೀನಲ್ವ ಅದಕ್ಕೆ ಒಂದು ಸ್ಪೂನ್ ಹಾಕಿದ್ದೀನಿ. ನೀವು ಕಡಲೆ ಬೀಜ ಒಂದೆರಡು ಸ್ಪೂನು ಪುಡಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಬಿಟ್ಟು ಇದೆಲ್ಲ ಒಂದು ಸರಿ ಮಿಕ್ಸ್ ಮಾಡಿ ಅರಿಶಿನ ಸ್ವಲ್ಪ ಹಾಕಿ, ಎಣ್ಣೆ ಒಂದು ಇದು ನೋಡಿ, ಈ ಹಿಟ್ಟೆಲ್ಲ ಸೇರಿ ಒಂದು ನೂರೈವತ್ತು ಗ್ರಾಮ್ ಆಗಿದೆ. ಅದಕ್ಕೆ ನಾಲ್ಕು ಸ್ಪೂನ್ ಎಣ್ಣೆ ಕಾಯಿಸಾಕ್ತಾಯಿದ್ದೀನಿ. ಇವಾಗ ಇವಾಗ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಇದು ಗೋಧಿ ಹಿಟ್ಟು ಮತ್ತು ರವೆ, ಉಪ್ಪಿಟ್ಟು ರವೆ ಹಾಕ್ಬಿಟ್ಟು ಎಲ್ಲನೂ ಮಿಕ್ಸ್ ಮಾಡಿಬಿಡಿ. ಇವಾಗ ನೀರು ಹಾಕ್ಕೊಳ್ದಿರ ಮಿಕ್ಸ್ ಮಾಡಿ ಫಸ್ಟು. ಅದರಲ್ಲಿರೋ ಎಣ್ಣೆ ಅದಕ್ಕೆ ಎಲ್ಲ ಆಗುತ್ತಲ್ಲ, ಮತ್ತು ಕೈ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು ನೋಡಿ, ಅಷ್ಟೇ. ಅದೆಲ್ಲ ಕಲಸ್ಬಿಟ್ರೆ ಮುದ್ದೆ ಥರ ಚಪಾತಿ ಹಿಟ್ಟು ಕಲಿಸ್ತೀವಲ್ವ, ಮತ್ತು ಇನ್ನೂ ನೀರು ಹಾಕ್ಬಾರ್ದು, ರೊಟ್ಟಿ ಥರ ಬಂದುಬಿಡುತ್ತೆ ನೋಡಿ. ಈ ಅದಕ್ಕಿರ್ಬೇಕು ಹಿಟ್ಟು, ನಾವು ಹಂಗಂದರೆ ಹಂಗೆ ಇದಾಗಬೇಕು. ಇನ್ನೂ ನೋಡಿ, ಇನ್ನೂ ಸ್ವಲ್ಪ ಅಂದರೆ ನಾವು ರೊಟ್ಟಿ ತೊಡ್ತೀವಲ್ಲ, ರೊಟ್ಟಿಗಿಂತ ಒಂದು ಸ್ವಲ್ಪ ದಪ್ಪ ಇರಬೇಕಷ್ಟೆ, ವಡೆಗಿಂತ ತೆಳ್ಳಗಿರಬೇಕು. ಕಡಲೆಬೇಳೆ ವಡೆ ಮಾಡ್ತೀವಲ್ಲ ಅದಕ್ಕಿಂತ ತೆಳ್ಳಗಿರ್ಬೇಕು. ತೋರಿಸ್ತೀನಿ ರೀ. ಇಷ್ಟು ಮಾಡಿಕೊಂಡು ಎಣ್ಣೆಗೆ ಹಾಕಿ ಕರೆದ್ರೆ ಆ ರವೆ ಎಲ್ಲ ಕಲಸಿದ ತಕ್ಷಣ ನೆನೆಸ್ಬಾರ್ದು, ಹಂಗಂಗೆ ಮಾಡ್ಕೊಂಬಿಡ್ಬೇಕು. ನಿಮಗೆ ಫ್ರೀ ಆದಾಗ ಇಟ್ಕೊಳ್ಳಿ, ಕಲಸಿ ಸ್ವಲ್ಪ ಹೊತ್ತಿಟ್ಟು ಬೇರೆ ಕೆಲಸ ಮಾಡಿ ಮಾಡಬಾರ್ದು, ಮೆತ್ತ ಮೆತ್ತಗೆ ಬಂದುಬಿಡುತ್ತೆ. ಆ ರವೆ ಕ್ರಿಸ್ಪಿ ಕ್ರಿಸ್ಪಿನೇ ಸಿಗಬೇಕು. ಇವಾಗ ನೋಡಿ, ಈ ಕಡೆ ಆ ಕಡೆ ತಿರುಗಿಸ್ಕೊಂಡು ತೆಗೀರಿ. ಫುಲ್ ಕೆಂಪಗಾಗೋವರೆಗೂ ಇಡಬೇಡಿ, ಒಂದು ಸ್ವಲ್ಪ ಬೇಗ ತೆಗೀರಿ. ಆ ಬಿಸಿಗೇನೆ ದಪ್ಪ ಇರುತ್ತಲ್ಲ ಎಣ್ಣೆದು ಬಿಸಿಗೇನೆ ಮಿಕ್ಕಿದ್ದು ಫ್ರೈ ಆಗುತ್ತೆ. ಒಂದು ಏಯ್ಟಿ ಪರ್ಸೆಂಟ್ ಫ್ರೈ ಮಾಡ್ಕೊಳ್ಳಿ ನೋಡಿ, ಇದೊಂದು ಏಯ್ಟಿ ಪರ್ಸೆಂಟ್ ಫ್ರೈ ಆಗಿದೆ. ಸಖತ್ ರುಚಿ ಇರುತ್ತೆ, ಸಿಂಪಲ್ಲು, ಇಷ್ಟೇ ಐಟಮ್ ಹಾಕಿ ಮಾಡ್ಕೊಂಡು ನೋಡಿ ಒಂದು ಸರ್ತಿ. ಮತ್ತು ನೀವೇನಾದ್ರು ಇನ್ನೂ ಹೆಚ್ಚಿಗೆ ಹಾಕೋದಾದರೆ ಹಾಕಿ ನೋಡಿ, ನನಗೂ ಹೇಳಿ, ಇನ್ನೊಂದು ಸರ್ತಿ ಮಾಡಿದಾಗ ನಾನು ಟ್ರೈ ಮಾಡ್ತೀನಿ. ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಮಾಡೋವಾಗೆ Maddur vade ಅಂತ ಗೊತ್ತಾಗುತ್ತೆ ಬೇರೆ ಮನೆಗೆ ಘಮ ಹೋದರೆ, ಅಷ್ಟು ಚೆನ್ನಾಗಿರುತ್ತೆ. ಆ ರವೆ ನೋಡಿ ಕಾಣಿಸೋದು, ಆ ರವೆ ಹಂಗೆ ಕಾಣಬೇಕು. ಅದೇ ಮದ್ದೂರಲ್ಲಿ ತಗೊಂಡ್ರು ನಮ್ಗೆ ಹಂಗೆ ಕಾಣುತ್ತೆ. ಮಾಡ್ಕೊಂಡು ನೋಡಿ ಹೇಗೆ ಬಂತು ಅಂತ ಕಾಮೆಂಟಲ್ಲಿ ತಿಳಿಸಿ, ಓಕೆನಾ?